Veerashaiva ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಇದೇ ತಿಂಗಳು 26ನೇ ತಾರೀಕು ರಾಜ್ಯದ 14 ಲೋಕಸಭಾ ಕ್ಷೇತ್ರಗಳಿಗೆ ಮೊದಲ ಹಂತದಲ್ಲಿ ಚುನಾವಣೆ ನಡೆಯಲಿದೆ. ಮೊದಲ ಹಂತದಲ್ಲಿ ನಡೆಯುವ ಚುನಾವಣೆಯಲ್ಲಿ ತುಮಕೂರು ಸಹ ಸೇರಿದೆ. ಈ ಕ್ಷೇತ್ರದ ಬಿಜೆಪಿಯ ಅಭ್ಯರ್ಥಿಯಾಗಿ ವಿ ಸೋಮಣ್ಣ ಚುನಾವಣಾ ಕಣದಲ್ಲಿದ್ದಾರೆ. ಇದೇ ಇಡೀ ದೇಶದಲ್ಲಿಯೇ ನರೇಂದ್ರ ಮೋದಿ ಅಲೆ ಎದ್ದಿದೆ. ಅಂತಹುದೇ ಅಲೆ ತುಮಕೂರು ಜಿಲ್ಲೆಯಲ್ಲೂ ಸಹ ಕಾಣಬಹುದು. ತುಮಕೂರು ಲೋಕಸಭಾ ಕ್ಷೇತ್ರದ ಕೋರಾ ಹೋಬಳಿಯ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಕೋರಾ, ಮಳೆಹಳ್ಳಿ, ಊರುಕೆರೆ, ಕರೀಕೆರೆ, ಚಿಕ್ಕತೊಟ್ಲುಕೆರೆ, ಬ್ರಹ್ಮಸಂದ್ರ ಸೇರಿದಂತೆ ಇನ್ನಿತರ ಈ ಗ್ರಾಮಗಳಲ್ಲಿ Veerashaiva news channel reality check ಮಾಡಿದ ಸಂದರ್ಭದಲ್ಲಿ ಅಲ್ಲಿನ ಮತದಾರರು ಮೋದಿಯ ಬಗ್ಗೆ ಪ್ರೀತಿ ಅಭಿಮಾನವನ್ನು ಇಟ್ಟುಕೊಂಡಿದ್ದಾರೆ. ಇಲ್ಲಿನ ಮತದಾರರ ಮನದಲ್ಲಿ ಮೋದಿ ಕುಳಿತಿದ್ದಾರೆ. ಈ ಗ್ರಾಮದ ಮತದಾರರಾದ ಅಡವಿಶಯ್ಯ, ಕರೀಂ ಸಾಬ್, ತಿಮ್ಮಯ್ಯ, ಚಿಕ್ಕಯ್ಯ ರವರು ನೇರವಾಗಿ ನಮ್ಮ ಮತ ಬಿಜೆಪಿಗೆ ಅಂತ ಹೇಳುತ್ತಾರೆ. ಈ ಗ್ರಾಮಗಳ ನಿವಾಸಿಗಳನ್ನು Veerashaiva News ಮಾತನಾಡಿಸಿದಾಗ ಅವರುಗಳು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಅವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ. ಆತ್ಮೀಯ ಬಂಧುಗಳೇ, ಇದು Veerashaiva News, ಲಿಂಗಾಯತರ ಧ್ವನಿ. ತಾವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗದೇ ಇದ್ದರೆ ಕೂಡಲೇ ತಮ್ಮ ಮೊಬೈಲ್ನ ಬಲಭಾಗದಲ್ಲಿರುವ ಐಕಾನ್ ಬಟನ್ ಒತ್ತುವ ಮೂಲಕ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಹೇಳಿ, ಯಾರು ಓಟ್ ಹಾಕ್ತೀರಾ ನೀವು?
ನಾನು ಮೋದಿಗೆ ಹಾಕೋದು.
ಯಾಕೆ ಮೋದಿಗೆ ಹಾಕ್ತೀರಾ?
ನಮಗೆ ಬೇಕು ಮೋದಿ, ನಾವು ಹಾಕೋದು.
ಅಲ್ಲ, ಮೋದಿ ಕ್ಯಾಂಡಿಡೇಟ್ ಹೊರಗಡೆ ಅವರಲ್ಲ.
ಎಲ್ಲನೇ ಇರಲಿ, ನಮಗೇನು ಬೇಕಾಗತ್ತೆ? ಮೋದಿಯಿಂದ ನಮಗೆ ಅನುಕೂಲ ಆಗ್ತೈತೆ.
ನಿಮ್ಮ ಹೆಸರೇನು?
ಸಿದ್ಧಲಿಂಗಪ್ಪ.
ಏನು ಅನುಕೂಲ ಆಗಿದೆ ಮೋದಿಯಿಂದ ನಿಮಗೆ?
ನಮಗೆ ಆಗ್ತೈತೆ.
ಒಟ್ನಲ್ಲಿ ಮೋದಿ ಬೇಕು ಅಂತ ಹೇಳ್ತೀರಾ?
ಹ್ಞೂ, ನಾವು ಮೋದಿ.
ತಮ್ಮ ಹೆಸರು?
ಪ್ರಸಾದ್.
ಏನು ಹೇಳ್ತೀರಾ ಚುನಾವಣೆ ಬಗ್ಗೆ?
ಚುನಾವಣೆ ಬಗ್ಗೆ ಅಂದರೆ
ಲೋಕಸಭೆ ಚುನಾವಣೆ ಎದುರಾಗಿದೆ. ಬಿಜೆಪಿ ಕಾಂಗ್ರೆಸ್ ಎರಡು ಪಾರ್ಟಿಗಳು ನಿಂತಿದ್ದಾರೆ. ತಾವು ಯಾರ ಕಡೆ?
ನಾವು BJP.
ಯಾಕೆ BJP?
ನಾವು ಅವಾಗಿಂದಲೂ BJPನೇ, ಈಗಲೂ BJPನೇ. ಮೋದಿ ಅಂತಾರೆ, ಇನ್ನೂ ಬೇಕು ದೇಶಕ್ಕೆ. ನಂಬರ್ 1 BJP.
ಅಲ್ಲ, ಇಲ್ಲಿ ಅಲ್ಲ, ಇಲ್ಲಿ
ಪ್ರಧಾನಮಂತ್ರಿ. ಅವರು ಈಗ ಜನ ಹೇಳ್ತಾರೆ ಲೋಕಲ್ನರೆಲ್ಲ ಬೇರೆ ಕಡೆ ಇರುವಂತ, ಆದ್ರೂ BJPನೇ ನಾವು. ಅವಾಗಿಂದಲೂ BJPನೇ, ಈಗಲೂ BJPನೇ, ಮುಂದೂ BJPನೇ, ಗೆದೆಯೋದು BJPನೇ. ಸೋಮಣ್ಣವರು 50,000 ಲೀಡಾಗಿ ಗೆಲ್ತಾರೆ ಸೋಮಣ್ಣವರು. ಯಾರೇ ಇನ್ನೂ 3 ಜನ ನಿಂತ್ಕೊಳ್ಳಿ, ಪಕ್ಷೇತರ ಆಗಲಿ, ಬೆನ್ನು ಬೇರೆ ಬೇರೆ ಯಾರೋ ನಿಂತ್ಕೊಳ್ಳಿ, 50,000 ಲೀಡಾಗಿ ಗೆದ್ದಿದ್ದಾರೆ ಸೋಮಣ್ಣವರು.
ಆತ್ಮೀಯ ಬಂಧುಗಳೇ, ಇವತ್ತು ನಾವು ತುಮಕೂರು ಜಿಲ್ಲೆಯ ತುಮಕೂರು ತಾಲೂಕಿನ ಬೆಳ್ಳಳ್ಳಿ ಗ್ರಾಮದಲ್ಲಿದ್ದೀವಿ. ಈ ಒಂದು ಗ್ರಾಮಕ್ಕೆ ಬಂದಾಗ ನೋಡಿದ್ರೆ ಎಲ್ಲೆಲ್ಲೂ ಸಹ BJP ವಾತಾವರಣ, BJP ಅಭ್ಯರ್ಥಿಯ ಗೆಲ್ಲಿಸುವಲ್ಲಿ ಇಲ್ಲಿನ ಊರಿನ ನಾಗರಿಕರು ಒಂದು ಪ್ರಾಣ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಏನು ಕಾರಣ ಅಂತ ಕೇಳಿದ್ರೆ ಅವರು ಮೋದಿ ಅಂತ ಇದ್ದಾರೆ. ಆ ಮೋದಿ ಬಗ್ಗೆ ಇಲ್ಲಿ ಮೋದಿಯ ಒಂದು ಮೋಡಿ ಸಹ ಈ ಒಂದು ಸಣ್ಣ ಒಂದು ಗ್ರಾಮದಲ್ಲಿ ಇದೆ. ಈ ಗ್ರಾಮದ ಗ್ರಾಮಸ್ಥರಾದಂತಹ ಸಿದ್ದಲಿಂಗೇಗೌಡರು, ದೊಡ್ಡೇಗೌಡರು ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನಮಗೆ BJP ಅಂದರೆ ಪಂಚಪ್ರಾಣ. ನಾವು ಮೋದಿ ಅಂದರೆ ಭಾಳ ಇಷ್ಟ ನಮಗೆ. ನಮ್ಗೆ ಅನುಕೂಲ ಮಾಡಿಕೊಟ್ಟಾರೆ ರೈತ ಹಳ್ಳಿ ಮನೆಗಳಿಗೆ ಎಲ್ಲ ಪ್ರತಿಯೊಂದು ರೋಡು, ಒಂದು ನೀರಾಗಲಿ, ಹನಿ ನೀರಾವರಿಯಲ್ಲಿ ಪ್ರತಿಯೊಂದು ಚೆನ್ನಾಗಿ ಮಾಡಿಕೊಟ್ಟಾರೆ. ಆದ್ದರಿಂದ ನಾವು BJPಗೆ ಓಟ್ ಹಾಕೋದು.
ಅಲ್ಲಿ ಸೋಮಣ್ಣವರು ಹೊರಗಿನ ಅಭ್ಯರ್ಥಿ, ಹೊರಗಡೆ ಇರೋರು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ತಾವು ಏನು ಹೇಳ್ತೀರಾ?
ಇಲ್ಲ, ಅವರು ಹೊರ್ಗಡೆ ಎಲ್ಲ ಚೆನ್ನಾಗಿ ನೋಡಿ ಕೆಲಸ ಕಾರ್ಯಗಳು ಎಲ್ಲ ಚೆನ್ನಾಗಿ ಮಾಡ್ತಾರೆ. ನಾವು ಹಾಕೋದು ಸೋಮಣ್ಣವ್ರಿಗೆ, BJPಗೆ, ಪಕ್ಕಾ BJP.
ಈಗ ನೋಡಿ, ನಮ್ಮ ಮುದ್ದೇಗೌಡರು ಹೇಳೋ ಪ್ರಕಾರ ಇಲ್ಲಿ BJPಗೆ ಅಂತ ಹೇಳ್ತಾರೆ. ಅವ್ರು ಹೇಳ್ತಾ ಇದ್ದಾರೆ ಸೋಮಣ್ಣವರು ಸಹ ಒಳ್ಳೆ ಕೆಲಸಗಾರರು, ಮೋದಿಯವರು ಬಂದ ಮೇಲೆ ದೇಶ ಸುಭಿಕ್ಷಿತವಾಗಿದೆ, ದೇಶಕ್ಕೆ ಎಲ್ಲ ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ಇವತ್ತು ಹೈವೇ ರಸ್ತೆಗಳು ಏನಿದೆಯೋ ಅದು ವಾಜಪೇಯಿಯವರ ಕಾಲದಲ್ಲಿ ಆಗಿದ್ದಂತಹ ಒಂದು ಹೈವೇ ರಸ್ತೆಗಳಾಗ್ಬೋದು, ಒಂದು ಟೋಲ್ಗಳಾಗ್ಬೋದು, ಎಲ್ಲ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನು ಸಹ ಮೋದಿಯವರು ಮಾಡಿದ್ದಾರೆ. ನಮ್ಮ ಮತ ಏನಿದ್ರು BJPಗೆ, ಅದು ಮೋದಿಗೆ ಅಂತಲೂ ಹೇಳ್ತಾ ಇದ್ದಾರೆ. ಅವರಿಗೂ ಸಹ ಒಂದು ಈ ಸಂದರ್ಭದಲ್ಲಿ ನಮ್ಮ Veerashaiva News ಪರವಾಗಿ ಒಂದು ಧನ್ಯವಾದಗಳನ್ನು ಅರ್ಪಿಸ್ತೇವೆ.
Thanks.
ಇದೇ ಮುದ್ದೇನಹಳ್ಳಿ ಗ್ರಾಮದ ವಾಸವಾಗಿರತಕ್ಕಂಥ ನಮ್ಮ ಮಹಿಳಾ ಮತದಾರ ಒಬ್ಬರಿದ್ದಾರೆ. ಅವರು ಸಹ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನಮ್ಮ ಹೆಸರು ಪುಟ್ಟತಾಯಮ್ಮ ಅಂತ, ಮುದ್ದೇನಹಳ್ಳಿಯಿಂದ. ನಾವು 18 ವರ್ಷದಿಂದ ಓಟ್ ಹಾಕ್ತಾಯಿದ್ದೀವಿ. ನನಗೆ ಬುದ್ಧಿ ಬಂದಾಗಲಿಂದ ನಾನು ಹಾಕಿರೋದೇ ನಾವು BJPಗೆ. ಮುಂದೆ BJPಗೆ ನಾವು ಓಟ್ ಹಾಕೋದು. ನಮ್ಮ ಫ್ಯಾಮಿಲಿ ಎಲ್ಲ BJPಗೆನ. ನೀವು ಎಲ್ಲ BJPಗೆ ಓಟ್ ಹಾಕಬೇಕು. ಯಾವತ್ತೂ BJPನೇ ಇರಬೇಕು, ಬರಬೇಕು.
ಯಾಕೆ BJP ಬರಬೇಕು ಅಂತ ಕೇಳ್ತೀರಾ?
ನಮಗೆ ಒಂದು ಬೇರೆ ಯಾರೇ ಉಪಕಾರ ಮಾಡಿರಲಿ, ಕಾಂಗ್ರೆಸ್ಸವರಾಗಲಿ, ಇನ್ನೊಂದು ಪಕ್ಷ ಯಾವುದು, ದಳದವರೇ ಆಗಲಿ, ಎಲ್ರೂ ಇಷ್ಟ. ಆದರೆ ಬಟ್ ಅದರಲ್ಲಿ ಜಾಸ್ತಿ BJP ಇಷ್ಟಪಡ್ತೀವಿ. ಆ ಪಕ್ಷನೇ ಇರಬೇಕು, ಆ ಪಕ್ಷನೇ ಬರಬೇಕು. ಆಮೇಲೆ ಇನ್ನೊಂದು ತುಂಬ ಕಡೆಯಿಂದ ನೋಡ್ಕೊಂಡ್ರೆ ಮೋದಿಯವರು ತುಂಬ ಹೆಸರು ಮಾಡಿದ್ದಾರೆ, ಆಮೇಲೆ ಕೆಲಸ ಮಾಡಿದ್ದಾರೆ, ಯೂತ್ಸ್ಗೆಲ್ಲನ ಒಳ್ಳೆಯ ಅನುಕೂಲ ಇದೆ. ಆದ್ದರಿಂದ ಅವ್ರನ್ನ ನೋಡ್ಕೊಂಡು ಓಟ್ ಹಾಕಬೇಕು ಮತ್ತು ಪಕ್ಷ ಉಳಿಸ್ಬೇಕು.
ಧನ್ಯವಾದಗಳು.
ಆಯ್ತು.